ಯವ್ವ ಸಸಿ ಅಕ್ಕ, ದಿಟ್ಟವಾಗ್ಲೂ ನಿಮ್ಮ ಮನೆ ಒಳಗೆ ಇಲ್ಲಿ ಗಂಟ ಬಂದು ನಾನು ಕುತ್ಕೊಂಡು ಮಾತಾಡ್ತೀನಂತ ನನ್ನ ಕೈಯಲ್ಲೇ ನಂಬಕೈತಲ್ಲ. <laughs> ಒಳ್ಳೆ ಹುಡುಗಿ. ಅದ್ಯಾಕೆ ಹೆಂಗಂತೀಯ ಬಂಗಾರಿ? ಯಾಕೆ ನಮ್ಮ ಮನೆಗೆ ನೀನು ಬರಬಾರ್ದಾ?
ಅಯ್ಯೋ ಸಸ್ಯಕ್ಕ, ಒಳ್ಳೆ ಚೆನ್ನಾಗಿಲ್ಲ ನೀನು. ಅಲ್ಲ, ಮುಂಚೆ ಏನಾದ್ರು ಬಂಗಾರಿ ಇಲ್ಲಿ ಗಂಟ ಬಂದು ಕೂತಿದ್ದಿದ್ರೆ ನಮ್ಮವ್ ಸುಮ್ಮನೆ ಬಿಡ್ತಿದ್ಲೆ, ಅವಳಿಗೆ ಆಚಾರ ಬಿಡಿಸ್ಬಿಟ್ಟಿರೋಳು. ಈಗ ಅದೇನೋ ಒಳ್ಳೆ ಬುದ್ಧಿ ಬಂದಿರೋದಕ್ಕೆ ಅವಳ ಮನೆಯೊಳಗೆ ಬಿಟ್ಕೋತಾ ಇರೋದು. ಮುಂಚೆ ನಿನ್ ಮದುವೆ ಮುಂಚೆ ಬಂಗಾರಿ ಇಲ್ಲೆಲ್ಲಾರ ಓಡಾಡಿದ್ರೆ ಬೈಯೋಳು ನಮ್ಮವ್ವ.
ಒಳ್ಳೆ ಚೆನ್ನಾಯ್ತು, ನಮ್ಮ ಅತ್ತೆಗೆ ಬುದ್ಧಿ ಇಲ್ಲ ಬಿಡು. ಮಗ ಎಲ್ಲ? ಅಯ್ಯೋ, ಆ ವಿಷಯನೇ ಹೇಳಿಲ್ಲ ನಿನಗೆ. ಮಗನ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದಿದ್ದೀನಿ ಕಣಕ. ಓಹೋಹೋ, ಪರವಾಗಿಲ್ವೇ? ಯಾವಾಗಿಂದೆ? ಅಯ್ಯೋ, ಮೊನ್ನೆ ದಿವಸ ಆ ಸಾವಿತ್ರಕ್ಕನ ಮನೆ ಮುಂದೆ ಹೋಯ್ತಾ ಇದ್ನ, ಟೀಚರಮ್ಮ ಸಿಕ್ಬಿಟ್ಟು ಹೆಂಗೆ ಬೈದ್ರು ಗೊತ್ತೇ? ಏನು ಮಗನಿಗೆ ಇಷ್ಟು ವಯಸ್ಸಾರು ಸ್ಕೂಲ್ಗೆ ಹಾಕೋಕ್ಕಿಲ್ವೇ, ನಾಳೆ ನಿಮ್ಮಂಗೆ ಅವನು ಕಷ್ಟಪಡ್ಬೇಕಂತ ಚಂದಾಗಿ ಬೈದ್ರು. ಆಮ್ಯಾಕೆ ಮನೆಗೆ ಬಂದು ನಾನು ಯೋಚನೆ ಮಾಡಿದೆ, ಅದಕ್ಕೆ ಈಗ ಎತ್ಲು ಇಲ್ದಂಗೆ ಕೊನೆ ವರ್ಷದಾಗೆ ಸ್ಕೂಲ್ಗೆ ಹೆಂಗೆ ಹಾಕೋಣ, ಅದಕ್ಕೆ ಮುಂದಿನ ವರ್ಷ ಸ್ಕೂಲ್ಗೆ ಹಾಕೋಣ ಅಂತೇಳಿ ಈಗ ಈ ನಮ್ಮೂರ್ನಾಗೆ ಅದೆಲ್ಲ ಅಂಗನವಾಡಿ ಅಲ್ಲಿ ಕರ್ಕೊಂಡೋಗಿ ಕುಂಡಿಸ್ಬಿಟ್ಟು ಬಂದೀವಿ. 3 ದಿವಸದಿಂದ ಹೋಯ್ತಾವನೆ. ಮುಂದಿನ ವರ್ಷ ಪಕ್ಕದೂರಲ್ಲಿ ಮೇಡಮ್ ಅವ್ರದ್ದು ಸ್ಕೂಲ್ ಐತೆ ಸಂದಕದಂತೆ, ನಾನು ನೋಡ್ಕೋತೀನಿ ಕಳಿಸು ಅಂದವ್ರೆ, ಅದಕ್ಕೆ ಅಲ್ಲಿ ಬಿಡೋಣ ಅಂತ. ಒಳ್ಳೆ ಕೆಲಸ ಮಾಡಿದೆ, ಹಾಗೆ ಮಾಡು. ನಿನ್ನ ಗಂಡ ಏನು ಅಂದಿಲ್ವೇ? ಅವನೇನಂದನು? ಅವನ ಕೆಲಸವೇ ಅವ್ನು ಸರಿಯಾಗಿ ಮಾಡೋಕ್ಕಿಲ್ಲ, ನಂಗೆ ಹೇಳಕ್ ಬರ್ತಾನಕ್ಕ? ಅದು ಸರಿ ಬಿಡು. ನೀನು ಯಾಕೆ ಹೋಗಿದ್ದೆ ಸಾವಿತ್ರಮ್ಮನ ಮನೆ ಹತ್ರ? ಅಯ್ಯ, ನಾನೆಲ್ಲಿ ಹೋಗಿದ್ದೆ, ನನ್ನ ಪಾಡು ನಾನು ದಾರಿಲಿ ಹೋಯ್ತಾ ಇದ್ದೆ, ಟೀಚರ್ ಅಮ್ಮ ಸಿಕ್ಬಿಟ್ಟು ಮಾತಾಡ್ಸಿದ್ಲು. ಅದಾದ್ಮೇಲೆ ಒಂದು ಕೆಲಸ ಆಯ್ತು ಗೊತ್ತೇ, ಸಾವಿತ್ರಮ್ಮ ಅವಳಲ್ಲ, ನಾನು ನಿಲ್ಸ್ಕೊಬಿಟ್ಟು ಏನೇನೋ ಕೇಳ್ತಾಳೆ. ಏನು ಕೇಳಿದ್ಲು? ಪವಿ ಮದ್ವೆದು ವಿಷಯ ಏನಾಯ್ತು, ಯಾವ ಗಂಡ್ಗಾಯ್ತು, ನೀನು ಹೋಗಿದ್ದಾ ಅಂತೆಲ್ಲ ಕೇಳಿದ್ಲು. ನನಗೆ ಗೊತ್ತಿಲ್ಲ, ನೀನೇ ಹೋಗಿ ಕೇಳ್ಕೊ ಅಂತ ಅಂದೆ. ಬಲ್ಲರೆ ಒಳ ಕಣಕ್ಕ ಅವಳು, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಗೊತ್ತಾಗ್ಬಿಟ್ಟು ನಿಮ್ಮ ಮನೆ ಸುದ್ದಿಯ ತಿಳ್ಕೊಳಕ್ಕೆ. ಯಾಕೆ ಒಮ್ಮೆ ಇಲ್ಲಿ ಬರ್ತಾ ಇಲ್ವೇ ಇವಾಗ?
ಅಯ್ಯೋ, ಅವತ್ತು ಬಂದು ನಮ್ಮ ಅವನ ಕೈಲಿ ಚೆನ್ನಾಗಿ ಉಗಿಸ್ಕೊಂಡು ಹೋಗೋಳೆ ನನ್ನ ವಿಷಯವಾಗೆ. ತಿರ್ಗಾ ನನ್ನ ವಿಷಯನೇ ಕೇಳಿದ್ಲ ಅವಳು.
ಓ ಹಂಗ, ಏನಂದ್ಲಂತೆ? ಅಯ್ಯೋ ಬಂಗಾರಿ ಸುಮ್ಮನಿರು, ಆ ಕತೆ ಯಾಕೆ ಕೇಳಿ. ಅಲ್ಲ, ನಮ್ಮ ಪವಿಗೆ ನಾವೆಲ್ಲೋ ಒಂದು ಕಡೆ ನೋಡ್ಕೋತೀವಿ ಮಾಡ್ಕೋತೀವಿ, ಒಳ್ಳೆ ಹುಡುಗ ಸಿಕ್ಕದೇವ್ರೆ ಇನ್ನೊಂದು ಕಡೆ ನೋಡಿ ಮಾಡ್ತೀವಿ. ಇವಳಿಗೇನಂತೆ ಕಷ್ಟ? ಹೋಗಿ ಆ ವಿಷಯ ಎಲ್ಲ ಹುಡುಗನ ನೋಡಿದ್ರು, ಹಳೆ ಹುಡುಗನ ಮಾತುಕತೆ ಆಗಿತ್ತು, ತಿರ್ಗಾ ಬಿಡಿಸ್ಬಿಟ್ಟು ಇವಾಗ ಬೇರೆ ಹುಡುಗಂಗೆ ಹುಡುಗಿ ಇಷ್ಟಪಟ್ಟವಳೆ ಅಂತ ಬದಲಾಯಿಸ್ತವ್ರೆ, ಹಾಗೆ ಹಿಂಗೆ ಅಂತೇಳಿ ನಮ್ಮ ಅವ್ವನ ಮನೆಗೆ ಹೋಗಿ ಹೇಳೋಳೆ. ಇವಳಿಗೆ ಯಾಕೆ ಬೇಕಾಗಿತ್ತು ಬಂಗಾರಿ ಆ ಸುದ್ದಿ? ನಮ್ಮ ನಾವು ಹೆಂಗಾರ ಮಾಡ್ಕೋತೀವಿ, ನಾನೇ ನಮ್ಮ ಅವ್ವನ ಮನೆಗೆ ಹೋಗಿ ಅವೆಲ್ಲ ಹೇಳಿಲ್ಲ, ಇವಳು ಯಾಕೆ ಹೇಳಬೇಕಾಗಿತ್ತು? ಅದನ್ನು ಸೀತಾ ಮತ್ತೆ ಕೇಳಿಸ್ಕೊಬಂದು ಅತ್ತೆ ಹತ್ರ ಹೇಳಿದ್ರು. ಅತ್ತೆ ಅದಕ್ಕೆ ಹಿಡ್ಕೊಂಡು ಚೆನ್ನಾಗಿ ಜಾಡ್ಸರು. ಅದಕ್ಕೆ ಅವತ್ತಿಂದ ನಮ್ಮ ಮನೆ ಕಡೆಗೆ ತಲೆ ಇಲ್ಲ. ಹಾಂ ಬಲ್ಲಾರೆ ಅವಳೆ. ಅಲ್ಲ, ಇಷ್ಟು ದಿವಸ ಗಿರ್ಜಕ್ಕ ಗಿರ್ಜಕ್ಕ ಅಂತ ಜಮೀನ್ದಾರ ಮುಂದೆ ತಿರ್ಕೊಂಡು ಇವತ್ತು ಅವ್ರ ಮಗಳಿಗೆ ಅಂದರೆ ಸುಮ್ಕೆ ಇರ್ತಾರಾ? ಅದು ಹೆಂಗಾನ ಬಾಯ್ ಬರ್ತದಪ್ಪ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕೆ. ಇವಮ್ಮಂಗೆ ಒಬ್ಳು ಮಗಳೋಳೆ, ನಾಳೆ ದಿವಸ ಆ ಹುಡುಗಿದ ಏನಾರು ಹೆಚ್ಚು ಕಡಿಮೆ ಊರಲ್ಲೆಲ್ಲ ಮಾತಾಡಿದ್ರೆ ಇವಳಿಗೆ ಹಂಗೆ ಸರಿ ಕಾಣಿಸ್ತದ? ಇವಳು ಯಾಕೆ ಇನ್ನೊಬ್ರು ಸುದ್ದಿ ಮಾತಾಡಬೇಕು? ಹೌದು, ಇದು ಜಮೀನ್ದಾರ ವಿಷಯ ಗೊತ್ತೇ?
ಓ ಬಂಗಾರಿ, ಒಳ್ಳೆ ಮಾತಿಲ್ದೆ. ನಮ್ಮ ಅಪ್ಪ ಹಿಂಗೇನಾರು ಗೊತ್ತಾರ ಅಷ್ಟೇ, ಅವ್ರ ಮತ್ತಕ್ಕ ಹೋಗಿ ಬರ್ತೈತೆ.
ಸಸ್ಯಕ್ಕ, ನೀನೇನಾರು ಹೇಳು, ಈ ಊರ್ನಾಗಿಂತವ್ರು ನಾಲ್ಕೈದು ಜನ ಅವರೇ, ಅವ್ರ ಮನೆ ಸುದ್ದಿ ಬಿಟ್ಟು ಬೇರೆಯವ್ರ ಸುದ್ದಿ ಮನೆ ಎಲ್ಲ ಗೊತ್ತದೆ.
ನಮ್ಮ ಅವ್ವನೇ ಗ್ರಾಚಾರ ಬಿಡಿಸಿದ್ಲಲ್ಲ ಅವಳು, ಇನ್ನೂ ಬಂದಿಲ್ಲ ಅಂತ ಸುಮ್ಕ ಅದು. ನಾನು ನಮ್ಮ ಅಪ್ಪಂಗೆ ಹೇಳ್ಬಿಡ್ತಿದ್ದೆ ಹಿಂಗೆಲ್ಲ ಮಾತಾಡೋಳೆ ಅಂತ.
ಅದೇನೋ ಅವ್ರ ಮನೇಲಿ ಏನು ಸತ್ತೋಗಿರ್ತದೋ ಅದು ನೋಡೋಕೆ ಬರಲ್ಲ, ಬೇರೆಯವ್ರ ಮನೆದೆಲ್ಲ ನೋಡೋಕೆ ಬರ್ತಾರೆ. ನಾನು ಮದುವೆ ಆದಾಗಿನ ನೋಡ್ತೀನಿ ಬಂಗಾರಿ, ನಮ್ಮ ಮನೆಗೆ ಬರೋರ್ ಪೈಕಿ ಆ ಸಾವಿತ್ರಮ್ಮನಂತ ಚಾಡಿ ಬುದ್ಧಿ ಇನ್ನೊಬ್ರದಿಲ್ಲ. ಅವ್ರ ಸುದ್ದಿ ಬಂದು ಅತ್ತೆಗೆ ಹೇಳೋದು, ನಮ್ಮನೆ ಸುದ್ದಿ ತೊಗೊಂಡೋಗಿ ಅವ್ರ ಹತ್ರ ಹೇಳೋದು. ಹಂಗು ಬಂದ್ಬಿಟ್ಟು ಸುಮ್ಮನೋಗಲ್ಲ, ಅದು ಕೊಡಿ ಇದು ಕೊಡಿ ಅಂದ್ಕೊಂಡು ತಿನ್ಬಿಟ್ಟು ತುಂಬಿಕೊಂಡು ಹೋಗೋದು.
ಅಯ್ಯೋ ಸಸಿಯಕ್ಕ, ನಿಂಗಾರು ವಾಸಿ, ಈಗ ಜಗಳ ಆಡಿ ಎಲ್ಲೋ ಬರ್ತಾ ಇಲ್ಲ. ಮುಂಚೆ ಬಂದ್ ಬಂದು ಕುತ್ಕೊಬಿಡೋಳು, ನಮ್ಮವ್ವ ನನ್ನ ಓದಕ್ಕೂ ಬಿಡ್ತಿಲ್ಲ, ಟೀ ಕಾಯಿಸು ಕಾಫಿ ಕಾಯಿಸು ಅಂತ. ಈಗ ಹೆಂಗೋ ಅವಳು ಬರ್ದೇ ಇರೋದಕ್ಕೆ ಏನೂ ತೊಂದರೆ ಇಲ್ಲ.
ಅಯ್ಯೋ ಯಪ್ಪ, ನಾನಂತೂ ನಿಮ್ಮ ಮನೆಯೇ ನೋಡಿರ್ಲಿಲ್ಲ ನಾನು ಸಸಿ ಅಕ್ಕ ಬರೋಕ್ಕೆ ಮುಂಚೆ. ಹಂಗಾಡ್ತಿತ್ತು ಜಮೀನ್ದಾರಮ್ಮ ನನ್ನ ಮದುವೆಗೆ ಬಂದಾಗಿಂದ. ಈಗ ಈಗ ಒಂಚೂರು ನೈಸಾಗಿರೋದಕ್ಕೆ ಇಲ್ಲಿ ಗಂಟ ಬಂದು ಕೂತೀವ್ನಿ. ಈಗಲೂ ಜೀವ ಪುಕ್ಕ ಪುಕ್ಕ ಅಂತ ಜಮೀನ್ದಾರಮ್ಮ ನೆನ್ಸ್ಕೊಂಡ್ರೆ. ಎಲ್ಲೋಯ್ತು ಅಷ್ಟೊತ್ತಿಂದ ಮಾತಾಡ್ತಾ ಇದೀವಿ, ಬರಲೇ ಇಲ್ಲ. ಹೇ, ಏನು ಎದುರ್ಕೋಬೇಡ, ಕೂತ್ಕೋ. ಅತ್ತೆ ಇಲ್ಲ ಮನೇಲಿ. ಅತ್ತೆ ಮಾವ ಇಬ್ರು ಐನೂರು ಮಗಳ ಮದುವೆಗೆ ಮುಯ್ತರಕ್ಕೆ ಅಂತ ಟೌನ್ಗೆ ಹೋಗೋರೆ. ಓ, ಐನೂರು ಮಗಳ ಮದುವೆನೇ? ಹ್ಞೂ. ಯಾರು ದೊಡ್ಡ ಹುಡುಗಿನ ಚಿಕ್ಕ ಹುಡುಗಿದು ಆಲೆ ಯಾವಾಗಲೇ ಆಗೋಗಿತ್ತು. ಇನ್ನೊಂದು ಹುಡುಗಿ ಇರಬೇಕು, ಆ ಹುಡುಗಿ ಮದುವೆನೇ? ಹ್ಞೂ, ದೊಡ್ಡೋಳ ಮದುವೆ ಅಂತೆ. ಚಿಕ್ಕೋಳ್ದು ಆವಾಗಲೇ ಆಗೋಯ್ತಂತೆ. ಏನೋ ಓಡೋಗಿ ಮದುವೆ ಮಾಡ್ಕೊಂಡ್ಲು ಅಂತ ಪಾಪ ಐನೂರು ಬೇಜಾರು ಮಾಡ್ಕೊಂಡು ಮಾವ ಅತ್ತೆ ಹತ್ರ ಹೇಳ್ತಾ ಇದ್ರು. ಹ್ಞೂ ಹ್ಞೂ ಕಣಕ್ಕ, ಆ ಚಿಕ್ಕೋಳು ನಮ್ಮ ಅಕ್ಕನ ಅರ್ಗೆವಳು, ಆವಾಗಲೇ ಓಡೋಗಿ ಮದುವೆ ಮಾಡ್ಕೊಬಿಟ್ಟಿದ್ಲು. ಈಗ ಅವಳಿಗಿನ್ನ ದೊಡ್ಡೋಳು, ಇವಾಗ ಮದುವೆ ಆಯ್ತಾರೋಳು. ಅವಳಿಗೆ ಸ್ವಲ್ಪ ವಯಸ್ಸೇ ಆಗೋದೇನು. ಓ ಹಂಗ? ಹ್ಞೂ, ಹೋಲಿ ಬಿಡು, ನಮ್ಗೆ ಯಾಕೆ ಬೇರೆಯವ್ರ ಮನೆ ಸುದ್ದಿ. ಹೆಂಗೋ ಈಗಲಾರು ಮದುವೆ ಮಾಡಿ ಕಳಿಸ್ತಾರಲ್ಲ. ಅದಕ್ಕೆ ಮುಯಿಗೆ ಅಂತ ಹೇಳಿ ಅವರು ಬಡವರು ಸೀರೆ ತರಕ್ಕೆ ಎಂಥದೋ ಏನೋ ಅಂದ್ಬಿಟ್ಟು ಮಾವಯ್ಯ ರೇಷ್ಮೆ ಸೀರೆ ತಂದು ಕೊಡೋಣ, ಮದುವೆಗೆ ಆಯ್ತದೆ ಬಾ ಅಂಥೇಳಿ ಕರ್ಕೊಂಡೋರು ಅತ್ತೆರ. ಇಲ್ಲಾಂದಿರೆ ಲೇಟಾಗಿ ಹೋಗಿರೋರು ಇನ್ನೂ ಮದುವೆ ಎಷ್ಟೊಂದು ದಿವಸ ಅದೇ, ಬೇಕು ಕೊಟ್ಟರೆ ರೊಕ್ಕ ಗಿಕ್ಕ ಹೊಲ್ಸ್ಕೊಂಡು ಇಕ್ಕೋತಾರೆ ಬಾ ಅಂತೇಳಿ ಕರ್ಕೊಂಡೋದ್ರು ಮಾವನೇ. ಯಾಕ ನಿಂಗೊಂದು ವಿಷಯ ಗೊತ್ತಾ? ಈ ಪ್ಯಾಟೆಗಿರೋರೆಲ್ಲ ಈಗ ಅಂಗಡಿಗೆ ಹೋಗಿ ಅದು ತಗೋಬೇಕು ಇದು ತಗೋಬೇಕು ಅನ್ನೋದು ಕಡಿಮೆ ಅಂತೆ. ಏನೇ ಬೇಕಾದ್ರೂ ಮನೇಲಿ ಕುತ್ಕೊಂಡು ಮೊಬೈಲ್ನಾಗೆ ಅದು ಯಾವ್ಯಾವ್ದು ಆ್ಯಪ್ಗಳು ಅಂತೆ, ಅದ್ರಾಗೆ ಆರ್ಡ್ರ್ ಮಾಡಿಬಿಟ್ರೆ ಮಂತಕ್ಕೆ ಬಂದ್ಬಿಡ್ತಾವಂತೆ, ಗೊತ್ತೇ ನಿಂಗೆ? ಹ್ಞೂ ಗೊತ್ತು ಬಂಗಾರಿ. ನಾನು ಕಾಲೇಜ್ಗೆ ಹೋಗುವಾಗೆಲ್ಲ ನಮಗೇನಾರು ಬೇಕಾದರೆ ನಾವು ಕಾಲೇಜ್ಗೆ ಬುಕ್ ಮಾಡಿ ತರ್ಸ್ಕೊತಾ ಇದ್ದು. ಅಮೆಜಾನು, ಫ್ಲಿಪ್ಕಾರ್ಟು ಇದರಲ್ಲೇ ಏನು ಬೇಕೋ ಅವೆಲ್ಲ ಸಿಗ್ತವೆ. ಇನ್ನೊಂದು ವಿಷಯ ಗೊತ್ತಾ? ಅದರಲ್ಲಿ ಅವಾಗವಾಗ ಆಫರ್ಗಳು ಹಾಕ್ತಾರೆ, ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೂ ಹಾಕ್ತಾರೆ. ಆವಾಗ ನಾವು ತೊಗೊಬಿಟ್ರೆ ನಮಗೆ ಒಳ್ಳೆ ಕಮ್ಮಿ ಬೆಲೆ ಸಿಗ್ತವೆ. ಹಾಂ, ಹಂಗ ಅಂದರೆ ನಮ್ಗೆ ಹೆಂಗೆ ಗೊತ್ತಾಗಬೇಕಕ್ಕ ಇಂಥ ಟೈಮ್ನಾಗೆ ಕಮ್ಮಿ ಆಗ್ತವೆ, ಇಂಥ ಟೈಮ್ನಾಗೆ ಜಾಸ್ತಿ ಆಗ್ತವೆ ಅಂತ?
ಬಂಗಾರಿ, ಅದಕ್ಕೆ ಅಂತ ಹೇಳಿ ಟೆಲಿಗ್ರಾಮ್ ಅಂತ ಒಂದು ಆ್ಯಪ್ ಅದೇ, ಅಲ್ಲಿ ಹೋಗಿ ಆಫರ್ ಝೋನ್ ಲೂಟೀಲ್ಸ್ ಅಂತ ಹೊಡಿ. ಆ ಚಾನಲ್ಗೆ ನೀನು ಸಬ್ಸ್ಕ್ರೈಬ್ ಆಗು. ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ನಿನ್ಗೆ ಯಾವ್ದು ಕಡಿಮೆ ಬೆಲೆಗೆ ಸಿಗುತ್ತೋ ಅದನ್ನೆಲ್ಲ ಅಲ್ಲಿ ಹಾಕ್ತಾರೆ. ನಿನ್ಗೇನು ಬೇಕೋ ಅದು ನೀನು ಹೋಗಿ ಅಲ್ಲಿ ತಗೋಬೋದು.
ಓ ಹಂಗ, ಚಂದಕದೆ ಚಂದಕದೆ. ಆದ್ರೆ ಏನು ಮಾಡೋದಕ್ಕ, ನನ್ನ ಹತ್ರ ಹಳೆ ಫೋನ್ ಇರೋದು, ಅದ್ರನಾಗೆ ಇವೆಲ್ಲ ಬರೋಕ್ಕಿಲ್ಲ. ಅಯ್ಯೋ ಬಂಗಾರಿ, ರಾತ್ರಿ ಎಲ್ಲ ರಾಮಾಯಣ ಕಡಿ, ಬೆಳಗ್ಗೆ ರಾಮಂಗೂ ಸೀತೆಗೂ ಏನು ಅಂದ್ರಂತೆ. ಈಗ ತಾನೇ ಹೇಳಾಯ್ತಲ್ಲ ನಿಂಗೆ, ಕಡಿಮೆ ಅಂದ್ರೆ ಕಡಿಮೆ ಬೆಲೆಗೆ ಸಿಗುವಂಥ ಆಫರ್ಸ್ಗಳನ್ನ ಅಲ್ಲಿ ಹಾಕ್ತಾರೆ, ಹೋಗಿ ಜಾಯ್ನ್ ಆಗುಂತವ. ಈಗ ನಮ್ಮ ಹತ್ರ ಟಚ್ ಸ್ಕ್ರೀನ್ ಫೋನ್ ಇದೆ, ನಾನು ನಿನಗೆ ಅದರೊಳಗಡೆ ಕಡಿಮೆ ಇರೋ ಮೊಬೈಲ್ಗಳ ತೋರಿಸ್ತೀನಿ. ನೀನು ಅದ್ರೊಳಗೆ ಯಾವ್ದು ಬೇಕೋ ತಗೋ. ಆಮೇಲೆ ನೀನುವೇ ಟೆಲಿಗ್ರಾಮ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊ, ಅದ್ರೊಳಗೆ ಆಫರ್ ಝೋನ್ ಲೂಟ್ ಡೀಲ್ಸ್ಗೆ ಸಬ್ಸ್ಕ್ರೈಬ್ ಆಗು. ನಿಂಗೆ ಬೇಕಾಗಿರೋ ಸಾಮಾನುಗಳ ಕಡಿಮೆ ಬೆಲೆಯಲ್ಲಿ ತಗೋ. ಸರಿ ಕಣಿಕ, ನೀವು ಹೇಳ್ದಂಗೆ ಮಾಡ್ತೀನಿ. ಅಕ್ಕ, ನಾನು ಬರ್ತೀನಿ, ಮಗ ಕರ್ಕೊಂಡು ಬರಬೇಕು. ಅದು ಅಲ್ಲದೆಯಾ ಸಾರು ಮಾಡೀನಿ, ಅನ್ನಕ್ಕೆ ಇಕ್ಬೇಕು. ಅಯ್ಯೋ ಇನ್ನೇನೆ ಈಗ ಹೋಗಿ ಅನ್ನಕ್ಕಿಡ್ತೀಯ, ಒಟ್ಟಿಗೆ ಸಂದಿಗೆ ಮಾಡ್ಕೊಳ್ಳುವಂತೆ ಇರು. ಬೆಳಗ್ಗೆ ಅವಲಕ್ಕಿ ಕಲಸಿದ್ದೆ, ಅದೆಷ್ಟೊಂದು ಉಳ್ದದೆ. ಇನ್ನು ಅತ್ತೆ ಮಾವನು ಎಲ್ಲ ಹಚ್ಚಿ ತಿನ್ಕೊಬತ್ತಾರೋ, ಅದನ್ನೇ ನಿಂಗೆ ಕೊಡ್ತೀನಿ, ತೊಗೊಂಡೋಗಿ. ಕೂಕಣಕ್ಕ. ಪವಿ, ಆ ಬಟ್ಲಲ್ಲಿ ಅವಲಕ್ಕಿ ಇಕ್ಕಿದ್ದೀನಿ, ತೊಗೊಬಂದು ಕೊಡು. ಸಸಿ ಅಕ್ಕ, ನಿಮ್ಗೆ ಹೆಂಗೋ ಪವಿ ಇರೋದಕ್ಕೆ ಬೇಜಾರಾಯ್ತಾ ಇರಲಿಲ್ಲ, ಈಗ ಮದ್ವೆಗೆ ಹೋಗ್ಬಿಡ್ತಾಳೆ, ಆಮ್ಯಾಗ ನೀನು ಒಬ್ಳೇ ಆಗೋಯ್ತಿ. ಅತ್ತೆ ಪಾಡ್ಗತ್ತೆ, ನಿನ್ನ ಪಾಡಿಗೆ ನೀನು.
ಏನು ಮಾಡೋದು ಬಂಗಾರಿ, ಹಂಗಂತ ಮದುವೆ ಮಾಡ್ದೆ ಮಡಿಕೊಳಕೈತತ್ತ? ಈಗ ನೀನು ಇದೆಯಲ್ಲ ನನ್ನ ಜೊತೆಗೆ ಬಿಡು. ಹೌದು ಸಸಿಯಕ್ಕ, ಅನಿತಕ್ಕಾರು ತಿರ್ಗಿ ಬರಕ್ಕಿಲ್ವ ಇಲ್ಲಿಗೆ? ಅಲ್ಲೇ ಸೇರ್ಕೋತಾರ? ಅಯ್ಯ, ಬರ್ದಿರ ಎಲ್ಲೋಯ್ತಾರೆ, ಬರ್ತಾರೆ ಒಂದು ಸ್ವಲ್ಪ ದಿವಸ ಅಷ್ಟೇ. ಅವ್ರಿಗೇನಾರ ಮಕ್ಕಳು ಮರಿ ಅಂತ ಆದರೆ ಅಲ್ಲೇ ಉಳ್ಕೋತಾರ? ಹಂಗೇನಾರ ಆದರೆ ಮಾವಯ್ಯನೇ ಕರ್ಕೊಬರ್ತಾರೆ. ಸ್ವಾಮಿಗಳೇ, ಸ್ವಾಮಿಗಳೇ, ಮನೇಲಿದ್ದೀರೋ? ಯಾರು, ಯಾರದು? ನಾನು ಸ್ವಾಮಿ, ಸತೀಶ ಬಂದಿದ್ದೀನಿ. ಓಹೋ ಸತೀಶಪ್ಪ, ನೀವೇನು ಇಷ್ಟೊತ್ತಲ್ಲಿ ಇಲ್ಲಿ? ಇದೇನಿದು, ಇದೇನು ತಗೊಬಂದಿದ್ದೀರಿ? ಅಯ್ಯೋ, ಏನು ಅಂತ? ಅಯ್ಯಯ್ಯ ಸ್ವಾಮಿಗಳೇ, ಅದ್ಯಾಕಷ್ಟು ಗಾಬರಿ ಆಯ್ತಿದ್ದೀರಾ? ನಾನೇನೇನೋ ತಗೊಬಂದಿಲ್ಲ, ಸಾಮಾನು ಅಷ್ಟೇ ತಂದಿರೋದು. ನೀವು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ? ನಾನೇನು ಯಾವತ್ತು ನೋಡಿಲ್ಲದೆ ಇರೋ ಕಳ್ಳ ಬಂದಂತ ಆಡ್ತಿದ್ದೀರಲ್ರಿ. ಅಕ್ಕಪಕ್ಕದವ್ರು ಇದೇನಪ್ಪ ಅಂದರು. ಅಯ್ಯೋ ಸತೀಶಪ್ಪ, ತಪ್ಪು ತಿಳ್ಕೊಬೇಡಿ. ನಿಮ್ಮನ್ನ ಇಷ್ಟೊತ್ತಲ್ಲಿ ನಮ್ಮನೆ ಬಾಗ್ಲಲ್ಲಿ ಸಾಮಾನು ಜೊತೆ ನೋಡಿ ನನಗೆ ಗಾಬರಿ ಆದೆ. ಇದೇನು, ಏನು ನಡೀತಿದೆ ಅಂತಲೇ ಅರ್ಥವಾಗ್ಲಿಲ್ಲ. ಏನು ಬಂದಿದ್ದು, ಏನಿದು? ಇದೊಳ್ಳೆ ಚೆನ್ನಾಯ್ತಲ್ಲ, ಮದುವೆ ಮನೆಗೆ ಸಾಮಾನು ತಂದು ಕೊಟ್ರೆ ಏನಿದು ಅನ್ನೋಕ್ಕಾಗತ್ತಾ? ಅದು ಅಲ್ದೆಯ ಮದುವೆ ಮುಂದಿಕ್ಕೊಂಡು ಸಾಮಾನು ಬೇಕು ಅಂತ ಕೇಳಬೇಕಾದವ್ರೆ ನೀವೇ ನನ್ನನ್ನು ಯಾಕೆ ಬಂದ್ರಿ ಅಂದರೆ ನಾನೇನು ಹೇಳಿ ಹೇಳ್ರಿ? ಹಾಂ, ನಮ್ಮನೆ ಮದುವೆ ದಿಟ. ಅರೆ, ನೀವು ಸಾಮಾನು ತಂದು ಕೊಡೋದು ಅಂದರೆ ಏನು ಅರ್ಥ? ಏನು ಅರ್ಥ ಆಯ್ತಾ ಇಲ್ಲ ಸತೀಶಪ್ಪ, ಸರಿಯಾಗಿ ಹೇಳ್ರಿ. ಅಯ್ಯಯ್ಯೋ, ಗಾಬರಿ ಬೀಳಬೇಡ್ರಿ. ನಿಮ್ಮ ಮನೇಲಿ ಮದುವೆ ಅದೇ, ಓಡಾಡೋಕ್ಕೆ ಜನ ಇಲ್ಲ. ಮಗ ಇನ್ನ ಬರೋದು ದಿವಸ ಲೇಟು. ಅದು ಅಲ್ಲೇ ಅವನು ಚಿಕ್ಕವನು, ನಿಮ್ಗೆ ವಯಸ್ಸಾಗದೆ ಓಡಾಡೋಕ್ಕಾಗಿಲ್ಲ ದಿಟ್ವಾ? ಹೌದು. ಹ್ಞೂ, ಅಂದ ಮೇಕೆ ನಮ್ಮನೆ ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಬಂದು ನಿಂತ್ಕೊಳ್ಳೋರು ಯಾರು? ಪೂಜೆ ಪುನಸ್ಕಾರ ಒಳ್ಳೇದಕ್ಕೆಲ್ಲದಕ್ಕೂ ಇದೇ ನಿಂಗೆ ಕೇಳಿರಿ, ನಾನೇ ಅಲ್ವೇ ಯಜಮಾನ್ರ ಮದುವೆ ತವಿಂದ ಇಲ್ಲಿ ಗಂಟ ನಿಮ್ಮ ಮನೇಲಿ ಒಳ್ಳೆ ಕೆಟ್ಟದಕ್ಕೆಲ್ಲ ನಾನೇ ಬಂದು ಪೂಜೆ ಮಾಡಿರೋನು ಅಲ್ವೇ? ಮತ್ತೆ ನೀವು ನಮ್ಮ ಮನೆಗೆ ಬಂದು ನಮ್ಮ ಕಷ್ಟ ಸುಖಕ್ಕೆಲ್ಲ ಪೂಜೆ ಮಾಡಿ ಮುಂದೆ ನಿಂತ್ಕೋತೀರಿ ಅಂದರೆ ನಿಮ್ಮನೆ ಒಂದು ಒಳ್ಳೆ ಕಾರ್ಯ ನಡಿವಾಗ ನಾವು ಇಷ್ಟು ಮಾತ್ರ ಬಂದು ಮಾಡ್ದಿರೋ ಹೋದ್ರೆ ಯಾವ ದೇವ್ರು ಮೆಚ್ತಾನೆ? ಅಯ್ಯೋ ಸತೀಶಪ್ಪ, ನಿಮ್ಮ ಮಾತು ಕೇಳಿ ನನ್ಗೆ ಏನು ಹೇಳ್ಬೇಕು ಅಂತ ದಿಟ್ಟವಾಗ್ಲೂ ಗೊತ್ತಾಯ್ತಾ ಇಲ್ಲ. ದ್ಯಾವ್ರೇ ನಮ್ಮ ಮನೆ ಬಾಗ್ಲಲ್ಲಿ ಬಂದು ನಿಂತವನೇ ಅನ್ಸ್ತಾ ಇದೆ. ಎಂಥ ಮಾತು ಹೇಳ್ಬಿಟ್ರಿ. ನನಗೆ ನಿಮ್ಮಂಥ ಮಗಿರ್ಬಾರ್ದ ಅಂತ ನಂಗೆ ನೋವು ತಡಿಯೋಕೈತೆ ಇಲ್ಲ. ಅಯ್ಯೇ, ಇದ್ರಲ್ಲಿ ಏನಾಗದೆ? ಈಗ ಏನಾಯ್ತು ಅಂತ ಹಿಂಗೆ ಅಳೀರಿ. ನಿಮ್ಮ ಮನೆಯವ್ರು ಯಾರು ನೋಡ್ರೆ, ಅಕ್ಕಪಕ್ಕದವ್ರು ನೋಡ್ರೆ, ಸತೀಶ ಇಷ್ಟೊತ್ತಲ್ಲಿ ಬಂದು ಐನೂರನ್ನ ಕಣ್ಣೀರು ಹಾಕ್ಸ್ತಾವನೇನಕ್ಕಿಲ್ವೇ? ಇಲ್ಲ ಸತೀಶಪ್ಪ, ಎಲ್ಲಾರುವೆ ಐನೂರು ಬಂದರು, ಪೂಜೆ ಮಾಡ್ಬಿಟ್ಟು ಅಷ್ಟು ಕಿತ್ಕೊಂಡೋದ್ರು, ಇಷ್ಟು ಕಿತ್ಕೊಂಡೋದ್ರು, ದಕ್ಷಿಣೆ ಕಾಸು ನೋಡ್ತಾ ಇರ್ತಾರೆ ಅಂತ ಚೇಡ್ಸೋರೇ ಜಾಸ್ತಿ. ಅವ್ರು ಒಳ್ಳೇದು ಕೆಟ್ಟದಕ್ಕೆ ನಾವು ಬಂದು ನಿಂತ್ಕೊಂಡು ಮಾಡ್ತೀವಿ ಅಂತ ಅವ್ರು ಕೇಳೋದಿಲ್ಲ, ಇದು ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಅರೆ ನೀವು ಬಂದು ನನ್ನ ಮಗಳ ಮದುವೆಗೆ ಇಷ್ಟೆಲ್ಲ ಸಹಾಯ ಮಾಡೋದಕ್ಕೆ ಎಂಥ ಮಾತಾಡ್ಬಿಟ್ರಿ. ನಾನು ನಿಮ್ಮ ಮನೆಗೆ ಬಂದು ಮಾಡೋದು, ನಾನು ನೀವು ನಮ್ಮ ಮನೆಗೆ ಬಂದು ಮಾಡ್ತೀನಿ ಅಂದರೆ ಏನು ಹೇಳೋಣ ಸತೀಶಪ್ಪ ಈ ಮಾತಿಗೆ? ನೀವು ದಿಟ್ಟವಾಗ್ಲೂ ದೊಡ್ಡ ಮನ್ಸರಲ್ಲ. ದೊಡ್ಡ ಮನ್ಸ್ರು ಮನೇಲಿ ಹುಟ್ಟಿರೋದು ತಪ್ಪಲ್ಲ, ನೀವು ದೊಡ್ಡ ಮನ್ಸ್ರು ಆಗೋದಕ್ಕೆ ದೊಡ್ಡ ಮನ್ಸ್ರು ಮನೇಲಿ ಹುಟ್ಟಿದ್ದೀರಿ. ಸರಿ, ಈಗ ಅದಕ್ಕೆ ಕಣ್ಣೀರು ಹಾಕಿ ಏನು ಪ್ರಯೋಜನ? ನೀವು ಸಮಾಧಾನ ಮಾಡ್ಕೊಳ್ಳಿ. ಈಗ ಹೊಸ ಸಾಮಾನು ತಂದೀನಿ, ನನ್ಗೆ ಏನು ಬೇಕೋ ಎತ್ಬೇಕು ಎಲ್ಲವೂ ನಿಮ್ಮಂಗೆ ಗೊತ್ತಾಗಿಲ್ಲ. ಈಗ ತಂದಿರೋದ್ರಲ್ಲಿ ಏನೇನು ಬೇಕೋ ಮಾಡಿಕೊಂಡು ಇನ್ನೇನು ಬೇಕೋ ಅದ ಒಂದು ಚೀಟಿ ಬರ್ಕೊಡಿ. ನಾನು ನಾಳೆ ಬಿಟ್ಕೊಂಡು ನಾಡಿದ್ದು ಸಿಟಿಗೆ ಹೋಗ್ತೀನಿ, ಅವಾಗ ತಂದ್ಕೊಟ್ಟೇನು. ಅಯ್ಯೋ ಬಿಡ್ತೋನಿ ಸತೀಸಪ್ಪ, ನಿಮಗೆ ನಾವು ಸಾಮಾನು ಬರ್ದು ಕಳ್ಸೋದೆ. ನೀವು ಈಗ ತಂದ್ಕೊಟ್ಟಿರೋದೇ ನಮ್ಗೆ ಯಾವ ಜನ್ಮಕ್ಕೆ ತೀರ್ಸೋ ಋಣವ. ನಿಮ್ಮ ಋಣ ನಾವು ಮರೆಯೋಕ್ಕಿಲ್ಲ.
ತಪ್ಪು ತಪ್ಪು. ಅಯ್ಯೋರೆ, ಒಂದ್ಕಿತ ಹೇಳಿದ್ರೆ ಅರ್ಥ ಹಾಕಿಲ್ವೇ? ಈ ಸಾಮಾನೆಲ್ಲ ತೊಗೊಂಡು ಒಳಗೆ ಮಡಿಕೊಂಡು ಇನ್ನೇನೇನು ಬೇಕು ಚೀಟಿ ಹಾಕೊಡ್ರಿ. ಒಳ್ಳೆ ಚಂದ ಐತಪ್ಪ, ತಿರ್ಗಾ ತಿರ್ಗಾ ಅದನ್ನೇ ಹೇಳ್ಬೇಕೆ? ಏನು ಹೇಳೋದು ನಿಮ್ಮ ಈ ಮಾತುಗಳಿಗೆ? ನನಗೆ ಮಾತೇ ಬರ್ತಿಲ್ಲ ಸತೀಸಪ್ಪ. ದಿಟ್ಟವಾಗ್ಲೂ ಆ ದೇವರು ನಿಮ್ಮನ್ನು ಚಂದಾಕಿಟ್ಟಿರಲಿ. ಇನ್ನೇನು ಬೇಕಾದ್ರೂ ನಿಮ್ಗೆ ಹೇಳ್ತೀನಿ. ಇನ್ನು ನನ್ನ ನಿಂದೇನು ಮಾತಾಡೋಕ್ಕಾಯ್ತಲ್ಲ ಸತೀಸಪ್ಪ ನಿಮ್ಮ ಈ ಉಪಕಾರಕ್ಕೆ. ಜಮೀನ್ದಾರರು ಹಂಗೆ, ನೀವು ಹಿಂಗೆ, ದೇವರೇ ನಮ್ಮೂರ್ನಾಗಿದ್ದೀರಪ್ಪ. ನೋಡು ನೋಡು, ಈಗೆಲ್ಲ ಈ ಮಾತು ಒಪ್ತೀನಿ. ಜಮೀನ್ದಾರನ್ ದೇವ್ರು ಅಂದಲ್ಲ, ದಿಟ್ಟವಾಗ್ಲೂ ನಮ್ಮ ಮಾವ ದೇವ್ರೆಯ. ನಾನು ನಂಗೆಲ್ಲ ಮಾಡ್ಕೊಬೇಡ, ಯಾಕೆಂದರೆ ನಾನು ನಮ್ಮ ಮಾವ ನೋಡಿ ಬೆಳೀತಾ ಇರೋ ಕೂಸಿನ. ನಮ್ಮ ಮಾವ ದೇವ್ರೇ. ಒಳ್ಳೇದು ಒಳ್ಳೇದು, ಅವ್ರಿಗೆ 100 ಕಾಲ ದೇವ್ರ ಆಯುಷ್ ಆರೋಗ್ಯ ಕೊಡಲಿ. ಬನ್ನಿ ಸತೀಸಪ್ಪ ಒಳಿಕೆ, ಒಂದಿಷ್ಟು ಪಾನ್ಕನೋ ಮಜ್ಜಿಗೆನೋ ಕುಡ್ಕೊಂಡು ಹೋಗಿರಂತೆ. ವಾ, ಇದೇನಿದು, ಮನೆಯೊಳಗೆ ಕರೆದ್ಬಿಟ್ಟು ಬರೀ ಮಜ್ಜಿಗೆ ಪಾನ್ಕ ಕೊಟ್ಟು ಕಳಿಸ್ತೀರೇ? ಊಟ ಗೀಟ ಹಾಕಕ್ಕಿಲ್ವೇ? ನಿಮ್ಮಂಥವ್ರ ಮನೆ ಸಾರು ಹುಳಿ ತಿನ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಅಯ್ಯೋ, ನಿಮ್ಮ ಬಾಯಲ್ಲಿ ಇಂಥ ಮಾತೆ ನನ್ನ ಭಾಗ್ಯ. ಬರ್ರಿ, ಒಳಗೆ ಬರ್ರಿ, ನಿಮ್ಗೆ ಏನು ಬೇಕು ಅದನ್ನೇ ಮಾಡ್ಸಾಕ್ತೀನಿ ಬರ್ರಿ. ಈಗ ಬರೋಕ್ಕಿಲ್ಲ, ಮದುವೆಲಿ ಜಬರ್ದಸ್ತಾಗಿ ಮಾಡಿಸ್ತಿರ್ಲ ಅವಾಗ ಉಣ್ತೀನಿ, ಈಗ ಬರೋಕ್ಕಿಲ್ಲ. ಅಯ್ಯೋ, ನಿಮ್ಗಿಲ್ದೇ ಇರೋದು ಇನ್ನೆಂಥದ್ದು, ಮದುವೆಲಿ ಊಟ ಮಾಡಿರಂತೆ, ಇವತ್ತು ಬರ್ರಿ. ಇಲ್ಲ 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 ಇಲ್ಲ, ಇವತ್ತು ಬಂದರೆ ನಾನು ಹೆಂಡ್ರು ಅಟ್ಟಿಸ್ಕೊ ಬರ್ತಾಳೆ, ಯಾಕೆಂದರೆ ಬಿಸಿ ಬಿಸಿ ಮುದ್ದೆ ಉಪ್ಸಾರು ಮಾಡ್ಕೊಂಡು ಕಾಯ್ತಾ ಇರ್ತಾಳೆ. ನಾನು ಮನೆಗೆ ಹೋಗ್ತೀನಿ, ಬರಲೇ? ಒಳ್ಳೇದು ಒಳ್ಳೇದು, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಹೋಗ್ಬಿಟ್ಟು ಬನ್ನಿ ಸತೀಸಪ್ಪ. ಹಂಗೆ ನಾಡಿದ್ದು ಬರ್ತೀನಿ, ಚೀಟಿ ರೆಡಿ ಮಾಡಿರಿ, ನಾನು ಸಾಮಾನು ತಂದಾಕ್ತೀನಿ. ಮದುವೆಗೆ 2 ದಿವಸ ಮುಂಚಾಗಿ ಚಪ್ರದ ಏನೇನು ಕೆಲಸ ಅವು ಎಲ್ಲ ನಾನು ನೋಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ ಆಯಿತಾ? ಅಚ್ಚುಕಟ್ಟಾಗಿ ನಂಗೆ ಮಗಳ ಮದುವೆ ಮಾಡಿ ಕಳಿಸಿ. ಯಪ್ಪ ದೇವ್ರೇ, ಇಂಥವ್ರು ಇರೋದಕ್ಕೆ ಇವತ್ತಿಗೂ ಮಳೆ ಬೆಳೆ ಆಯ್ತಾ ಇರೋದು. ಇಂಥವ್ರನ್ನ ಸಂದಾಕಿಡೋ ಭಗವಂತ.